ಏನೇನು ಆಗಬೇಕು, ಏನು ಕೊರತೆ ಇದೆ, ಯಾಕೆ ಆಗಿಲ್ಲ ಅಂತಕ್ಕಂಥ ಇವತ್ತೊಂದು ದಿನ ಪೂರ್ಣ ಇವತ್ತು ಮೀಟಿಂಗನ್ನು ಮಾಡಿ ವೇಳೆ ಮುಗಿದೋಗಿತ್ತು. ಕೃಷ್ಣಾದಲ್ಲಿ ಸಭೆಯನ್ನು ನಡೆಸಿ ಇವತ್ತು ಇದನ್ನ ಫ್ಲೈಟ್ ತಗೊಂಡು, ವಿಶೇಷ ವಿಮಾನವನ್ನು ತಗೊಂಡು ನರಸೇಗೌಡರ ಮೇಲೆ ಅತ್ಯಂತ ಪ್ರೀತಿ ಅಭಿಮಾನದಿಂದ ಇಟ್ಟಿರ್ತಕ್ಕಂಥ ಮುಖ್ಯಮಂತ್ರಿಗಳು ಇವತ್ತು ಬಂದು ಈ ಒಂದು ಭವಾನಿ ಪ್ಯಾಲೇಸನ್ನು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಸಂತೋಷವನ್ನು ತಂದಿದೆ. ಅವರಿಗೆ ನಿಮ್ಮೆಲ್ಲ ಪ್ರೀತಿಪೂರ್ವಕ ಅಭಿನಂದನೆಗಳನ್ನು, ಚಪ್ಪಾಳೆಗಳನ್ನು ತಳ್ಳುವ ಕೊಡುವ ಮೂಲಕ ಅವರು ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಮೈಸೂರಿನ ದೇವರಾಜ ಅರಸು ಮುಖ್ಯಮಂತ್ರಿ ಅಂತೇಳಿ ಇವತ್ತು ಕೂಡ ಅವ್ರನ್ನ ಏನು ನೆನೆಸ್ತೇವೋ ಅವರಾದ ನಂತರ ಮೈಸೂರು ಜಿಲ್ಲೆಯಲ್ಲಿ Siddaramaiah ಉಂಡಿಯಲ್ಲಿ ಸಣ್ಣ ರೈತ ಕುಟುಂಬದಿಂದ ಬಂದು ರಾಜ್ಯವನ್ನ ಏಳು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಏನು ಆಳಿದ್ದಾರೆ, ಅವ್ರ ಮುಂದೆಯೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ಮೈಸೂರು ನಗರವನ್ನ, ಮೈಸೂರು ಜಿಲ್ಲೆಯನ್ನ ಈ ರಾಜ್ಯದಲ್ಲೇ ಅತ್ಯಂತ ಎತ್ತರಕ್ಕೆ ಜನರು ನೆಮ್ಮದಿಯಿಂದ ಬದುಕ್ತಕ್ಕಂಥದಕ್ಕೆ ಅವರೆಲ್ಲ ರೀತಿಯ ಕಾರ್ಯಕ್ರಮ ರೂಪಿಸಬೇಕು ಅಂತೇಳಿ ಚಿಂತನೆಯನ್ನ ಇಟ್ಕೊಂಡು ಸುದೀರ್ಘವಾಗಿ ಇವತ್ತು ಚರ್ಚೆ ಮಾಡಿರ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ಸಂತೋಷವನ್ನು ತಂದಿದೆ. ಅವ್ರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ನಮ್ಮ ಪಕ್ಕದ ಕ್ಷೇತ್ರದ ಪಿರಿಯಾಪಟ್ಟಣ ಕ್ಷೇತ್ರದ ಶಾಸಕರಾಗಿ, ಪಶುಸಂಗೋಪನಾ ಮಂತ್ರಿಗಳಾಗಿ, ಚಾಮರಾಜನಗರ ಜಿಲ್ಲೆಯ ಉಸ್ತುವಾರಿ ಇರ್ತಕ್ಕಂಥ ಸನ್ಮಾನ್ಯ ವೆಂಕಟೇಶ್ ಅವರು ಕೂಡ, ಅವರ ಬೀಗರು ನರಸೇಗೌಡರು ಅವರು ಕೂಡ ಇವತ್ತು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪುಟ್ಟರಂಗ ಶೆಟ್ಟರು, ನಾವು ಅವರು ಕೂಡ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದರು, ನಾವು ಜೊತೆ ಅವರು ಅಲ್ಲೂ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ದರು, ನಾನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ಇವತ್ತು ಎರಡು ಬಾರಿ ಶ ಮೂರು ಬಾರಿ ಶಾಸಕರಾಗಿ, ಮಂತ್ರಿಯಾಗಿ ಇವತ್ತು ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಪುಟ್ಟರಂಗ ಶೆಟ್ಟರು ಕೂಡ, ಗೆಳೆಯ ಪುಟ್ಟರಂಗ ಶೆಟ್ಟರು ಕೂಡ ಬಂದಿದ್ದಾರೆ. ಅವರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಸೋಮಶೇಖರ್ ಅವರು ಯಾವತ್ತೂ ಕೂಡ ಜನಪರವಾದಂಥ ಹೋರಾಟವನ್ನು ಮಾಡ್ಕೊಂಡು ಸೋಲ್ಲಿ ಗೆಲ್ಲಿ ನಿರಂತರ ನಿರಂತರವಾಗಿ ಜನರ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಾಜಿ ಶಾಸಕ ಸೋಮಶೇಖರ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಹುಣಸೂರಿನ ಮಾಜಿ ಶಾಸಕರಾದಂಥ ಗೆಳೆಯರಾದ ಮಂಜುನಾಥ್ ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ, ಡಾಕ್ಟರ್ ಎಸ್ ನಮ್ಮ ವಿಜಯ ಚೆಲುವರಾಜ್ರವರು ಕೂಡ ಎಲ್ಲ ಜವಾಬ್ದಾರಿಯನ್ನು ಹೊತ್ತು ಯಶಸ್ವಿಯಾಗಿ ಅವರು ಅವರೆಲ್ಲ ಭಾವಂದಿರು, ಅಕ್ಕಂದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಒಟ್ಟಾಗಿ ಭಾಳ ಒಗ್ಗಟ್ಟಿನಿಂದ ಉತ್ತಮ ವೈದ್ಯರಾಗಿ ಭಾನವಿ ಆಸ್ಪತ್ರೆಯನ್ನು ಯಶಸ್ವಿಯಾಗಿ ಮೈಸೂರು ನಗರದಲ್ಲಿ ಆರೋಗ್ಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಮೂಲಕ ನರಸೇಗೌಡರ ಒಂದು ನೇತೃತ್ವದಲ್ಲಿ, ಅವ್ರ ನಾಯಕತ್ವದಲ್ಲಿ ಇಷ್ಟೆಲ್ಲ ಎಲ್ಲರನ್ನೂ ಕೂಡ ವಿದ್ಯಾವಂತರನ್ನಾಗಿ ಮಾಡಿ ಇವತ್ತು ಎಂಬತ್ತೆರಡನೇ ವಯಸ್ಸಿನಲ್ಲೂ ಕೂಡ ದುಡಿಮೆಯನ್ನು ಮಾಡ್ತಕ್ಕಂಥ ನರಸೇಗೌಡರು ಈ ಒಂದು ಕಲ್ಯಾಣ ಮಂಟಪಗಳನ್ನು ಕಟ್ಟಬೇಕು ಅಂತೇಳಿ ಕನಸನ್ನು ಕಂಡು ಇದನ್ನು ಅತ್ಯಂತ ಸುಂದರವಾಗಿ ಪ್ಯಾಲೇಸ್ ಥರನೇ ಇವತ್ತು ನಿರ್ಮಾಣ ಮಾಡಿದ್ದಾರೆ. ನಾವು ನೀವು ಎಲ್ಲರೂ ಕೂಡ ಇಲ್ಲಿ ಬಂದು ಸೇರಿದ್ದೀವಿ. ನಿಮಗೆ ಬಂದಿರತಕ್ಕಂಥ ತಾವೆಲ್ಲರಿಗೂ ಕೂಡ ನರಸೇಗೌಡರಿಗೆ ಎಲ್ಲರೂ ಕೂಡ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಿಮಗೆಲ್ಲರೂ ಕೂಡ ಇವತ್ತು ವೈಕುಂಠ ಏಕಾದಶಿಯ ದಿವಸ, ವೈಕುಂಠ ಏಕಾದಶಿ ಶ್ರೀನಿವಾಸನ ಒಂದು ವೈಕುಂಠ ಏಕಾದಶಿ ಏಕಾದಶಿಯ ಪುಣ್ಯ ದಿನ ಈ ಒಂದು ಭವಾನಿ ಪ್ಯಾಲೇಸನ್ನು ಉದ್ಘಾಟನೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ. ಇದು ಒಂದು ಒಳ್ಳೆಯ ಕೆಲಸನೇ, ಪುಣ್ಯದ ಕೆಲಸವನ್ನು ಮಾಡಿದ್ದಾರೆ. ತಮಗೆಲ್ಲರೂ ಕೂಡ ಆ ಶ್ರೀನಿವಾಸನ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಿಮಗೆಲ್ರಿಗೂ ಸುಖ, ಸಂತೋಷ, ನೆಮ್ಮದಿ ಸಿಗಲಿ. ನರಸೇಗೌಡರು ಅವ್ರ ಕುಟುಂಬ ವರ್ಗದವರು ಇನ್ನೂ ಈ ರೀತಿಯ ಹೆಚ್ಚಿನ ಕಲ್ಯಾಣ ಮಂಟಪಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಶಕ್ತಿಯನ್ನು ದೇವರವರು ಕೊಡಲಿ ಅಂತೇಳಿ ತಮಗೆಲ್ರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.